ಹಾಯ್ ಫ್ರೆಂಡ್ಸ್, ನಾನು UK mom civil engineer. ಇವತ್ತು ನಾನು ನಿಮಗೆ 30x40 site ಅಂದ್ರೆ 800 ಸ್ಕ್ವೇರ್ ಫೀಟ್ ಎಲ್ಲ ಸೆಟ್ ಬ್ಯಾಕ್ ಬಿಟ್ಟಾದಮೇಲೆ ನಿಮ್ದು construction cost ಎಷ್ಟು ಬರ್ತೈತಿ, ನಿಮಗೆ ಎಷ್ಟು ಸಿಮೆಂಟ್ ಬೇಕು, ಎಷ್ಟು ಸ್ಯಾಂಡ್ ಬೇಕು, ಎಷ್ಟು ಸ್ಟೀಲ್ ಬೇಕು, ಬ್ರಿಕ್ಸ್ ಎಷ್ಟು ಬೇಕು, ನಿಮ್ಮ ಫ್ಲೋರಿಂಗಿಗೆ ಎಷ್ಟು ಖರ್ಚಾಗ್ತೈತಿ ಎಲ್ಲವನ್ನು ಹೇಳ್ಕೊಡ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಕೊನೆಯದಾಗಿ ನೋಡಿ. ಮೊದಲಿಗೆ 800 ಸ್ಕ್ವೇರ್ ಫೀಟ್ ಜಾಗಕ್ಕೆ ಸೆಟ್ ಬ್ಯಾಕ್ ಹೆಂಗೆ ಬಿಡಬೇಕು, ಆಯಾ ಯಾವ್ದು ಹಾಕಬೇಕು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳೇನಿ, ಅದನ್ನು ಹೋಗಿ ನೋಡಿ. ಈಗ 800 ಸ್ಕ್ವೇರ್ ಫೀಟ್ ತೊಗೋಬಾರ್ದು, 797 ಸ್ಕ್ವೇರ್ ಫೀಟ್ ತೊಗೊಳ್ಳೋಣ. Round off equal to 800 square feet. Okay, ಅದಕ್ಕೆ ನಮಗೆ ಸಿಮೆಂಟು 320 ಬ್ಯಾಗ್ಸ್ ಬೇಕು. ಅದು ಒಂದು ಬ್ಯಾಗಿಗೆ 350 ರುಪಿ ಅಂದ್ರೆ ನಿಮ್ದು ಎಷ್ಟಾಯ್ತು? 1,08,800 ರೂಪಾಯಿ ಆಯ್ತು. ಓಕೆ, ನೆಕ್ಸ್ಟ್ ಸ್ಟೀಲ್ ಅಪ್ರಾಕ್ಸಿಮೇಟ್ ನಮಗೆ 2,000ರಿಂದ 2,500 kg ಅಷ್ಟು ಸ್ಟೀಲ್ ಬೇಕಂದ್ರೆ 2ರಿಂದ 2.5 ಟನ್ ಅಂದ್ರೆ ಪರ್ ಕೆಜಿಗೆ ನಮ್ಗೆ 65 ಐತಿ. ಅಂದ್ರೆ ಎಷ್ಟಾಯ್ತು ನಮ್ದು ರೇಟು? 1,49,500. ಓಕೆ, ಸ್ಯಾಂಡ್ ಅಂದರೆ 3 ಟ್ರಿಪ್ ಬೇಕು ನಮಗೆ. ಒಂದು ಟ್ರಿಪ್ಪಿಗೆ 28,000 ಅಂತ ಇಟ್ಕೊಳ್ಳಿ, ಎಷ್ಟಾಯ್ತು? 84,000 ಆಯ್ತು. ಇನ್ನು ನೆಕ್ಸ್ಟ್ ಅಗ್ರಿಗೇಟ್ಸು ನಮಗೆ 3 ಟ್ರಿಪ್ ಬೇಕು, ಅದನ್ನು ನಾವು 1,600 ಅಂತ ಇಟ್ಕೊಂಡ್ರೆ ನಿಮ್ದು ಎಷ್ಟಾಯಿತು? 48,000 ಆಯಿತು. ಓಕೆ, ನೆಕ್ಸ್ಟ್ ಬ್ರಿಕ್ ಅಂದರೆ ಇಟ್ಟಂಗಿ ಎಷ್ಟು ಬೇಕು ನಮಗೆ? 13,000 ಬೇಕು. ಒಂದು ಇಟ್ಟಂಗಿಗೆ ನಾವು 7 ರೂಪಾಯಿ ಅಂತ ಹಿಡಿದ್ರು 98,000 ಆಯಿತು. Next ಮೊರಮ್ up to plinth level ನಾವು ಮೊರಮ್ ಫಿಲ್ ಮಾಡ್ಕೋಬೇಕಾ, ಅದಕ್ಕೊಂದು ಹತ್ತತ್ರ ಲಂಸಮು ಒಂದು 40,000 ಇಟ್ಟು ನಾನು 30,000 ಇಲ್ಲಿ ಕನ್ಸಿಡರ್ ಮಾಡೀನಿ. ಫ್ಲೋರಿಂಗ್ ನಾನು ವಿಟ್ರಿಫೈಡ್ ಟೈಲ್ಸ್ ಇಲ್ಲಿ ಕನ್ಸಿಡರ್ ಮಾಡಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ನಾನು 40,000 ಇಟ್ಕೊಂಡೀನಿ. ನೀವು ಗ್ರಾನೈಟ್ ಹಾಕ್ತೀನಿ, ಇನ್ನೂ ಹೆಚ್ಚಿಗಿಂದ ಹಾಕ್ತೀನಿ ಅಂದ್ರೆ 1 ಲಕ್ಷ 1.5 ಲಕ್ಷ, ಡಿಪೆಂಡ್ಸ್ ಆನ್ your budget. ನಾನು ಇಲ್ಲಿ ಕನ್ಸಿಡರ್ ಮಾಡ್ತಾ ಇರೋದು ಸಫಿಷಿಯೆಂಟ್ ಆಗೋದು ಮಿನಿಮಮ್. ನಮ್ದು ಹೈ ಬಜೆಟು ಆದಿತ್ತಂದ್ರೆ ನೀವು ಅದ್ರ ತಕ್ಕಂಗೆ ಅಡಿಷ್ನಲ್ ರೇಟ್ಸ್ ಆ್ಯಡ್ ಮಾಡ್ಕೋರಿ. ಓಕೆ, ನೆಕ್ಸ್ಟ್ ಏನು ಬಂತು? Door, main door teak wood, ಉಳ್ಕಿದ್ದೆಲ್ಲ readymade door ಸಿಗ್ತಾವು. ಮೇನ್ ಡೋರು ಆಮೇಲೆ ದೇವ್ರ ಮನೆ ಪೂಜಾ ರೂಮ್ದು ಟೀಕ್ ವುಡ್ಡು, ಉಳ್ಕಿದ ಕಡೆ ಎಲ್ಲ ಬೆಡ್ರೂಮು ಕಿಚನ್ ಎಲ್ಲ ನಾನು ರೆಡಿಮೇಡ್ ಡೋರ್ ಕನ್ಸಿಡರ್ ಮಾಡಿ ನಿಮಗೆ 80,000 ಹಿಡ್ದಿದ್ದೀನಿ. ಇಲ್ಲಿ ಕೂಡ ಅಷ್ಟೇ, ನಿಮ್ಮದು ನೀಡು ನಿಮ್ಮದು ಫಂಡ್ ಅವೈಲೇಬಿಲಿಟಿ ಮೇಲೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ನಾನು ಸಫಿಷಿಯೆಂಟು ಆ್ಯಂಡ್ ಮಿನಿಮಮ್ ಆಗೋ ಥರ ನಿಮಗೆ ಹೇಳ್ತಾ ಇದ್ದೀನಿ. Okay, next window aluminium window, slide ವಿಂಡೋಸ್ಗೆ ನಿಮಗೆ 40,000 ರುಪೀಸ್ ಆಗ್ತೈತಿ. ಇದ್ರಾಗ 8 ವಿಂಡೋಸ್ ಕುಂದಿರ್ತಾವೆ. ಆ್ಯಂಡ್ ನೆಕ್ಸ್ಟ್ ಸ್ಟೇರ್ ಕೇಸಿಗೆ ಒಂದು ಲಂಸಮ್ ಅಂದರೆ ಒಂದು 80,000 ಆಗ್ಬೋದು. ನೀವು MS railing MS mild steel use ಮಾಡಿದರೆ, SS ನ ಸ್ಟೇನ್ಲೆಸ್ ಸ್ಟೀಲ್ ಯೂಸ್ ಮಾಡ್ತೀನಿ ಅಂದ್ರೆ ಅದು 1,20,000 ಆಗ್ತೈತಿ. ಬಟ್ ನಾನಿಲ್ಲಿ 80,000 ಕನ್ಸಿಡರ್ ಮಾಡಿದ್ದೀನಿ. ರೇಲಿಂಗು ಮೈಲ್ಡ್ ಸ್ಟೀಲ್ ನಾನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಪೇಂಟಿಂಗಿಗೆ 80,000 ನಾನಿಲ್ಲಿ ಕನ್ಸಿಡರ್ ಮಾಡಿದ್ದೀನಿ. ಮಿನಿಮಮ್ಮು ಸಫಿಷಿಯೆಂಟ್ ಆಗೋ ಥರ. ನಿಮ್ಮ ನೀಡು ನಿಮ್ಮ ಡಿಸೈನು ವೇರಿ ಆದರೆ ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. Okay, next plumbing including labour charges 30,000 ಆಗ್ತೈತಿ. Electrical 50,000 including labour charges. Next compound wall 2ರಿಂದ 2.5 ಲಕ್ಷ ಆಗ್ತೈತಿ. ನಾನು 2,20,000 ಅಂತ ಇಟ್ಕೊಂಡಿದ್ದೀನಿ. ಓಕೆ, ಇನ್ನು last but not the least ಯಾವುದು? Labour charges, centring, bar bending, ಗೌಂಡಿ, ಲೇಬರ್ಸು ಅವೆಲ್ಲ ಸೇರಿ ಇನ್ಕ್ಲೂಡಿಂಗ್ ಫ್ಲೋರಿಂಗ್ ಫಿಕ್ಸ್ ಮಾಡೋ, ಅಲ್ಲಿ ಫ್ಲೋರಿಂಗಿಗೆ ವಿಟ್ರಿಫೈಡ್ ಅಷ್ಟೇ ಹೇಳಿದೆ, ಲೇಬರ್ ಚಾರ್ಜ್ ಹೇಳಿದ್ದಿಲ್ಲ. ವಿಟ್ರಿಫೈಡಿಗೆ ಲೇಬರ್ ಚಾರ್ಜಸ್ಸು, ಇಲ್ಲಿ ಸೆಂಟ್ರಿಂಗ್, ಗೌಂಡಿ, ಮೇಸ್ತ್ರಿ ಎಲ್ಲ ಚಾರ್ಜಸ್ ಸೇರಿ 3,20,000 ಅಂತ ಅಂದಾಜು ಇಟ್ಕೊಂಡಿದ್ದೀನಿ ನಾನು. ಇದನ್ನೆಲ್ಲ ಟೋಟಲ್ ಮಾಡಿದರೆ ನಮ್ಗೆ ಎಷ್ಟು ಸಿಗ್ತೈತಿ? 14,81,300 ಅಪ್ರಾಕ್ಸಿಮೇಟ್ ಪ್ಲಸ್ 15 ಲಕ್ಷ ಸಿಗ್ತೈತಿ. ಓಕೆ, ನಮ್ದು ಒಂದು 30-40 ಸೈಟ್ ಒಳಗೆ ನಾವೆಲ್ಲ ಮಿನಿಮಮ್ ಸೆಟ್ ಬ್ಯಾಕ್ ಬಿಟ್ಟು ಒಂದು ಮನೆ ಕಟ್ತೇವಿ ಅಂದ್ರೆ ನಮಗೆ ಮಿನಿಮಮ್ ಒಂದು 15 ಲಕ್ಷ ಬೇಕು ಫ್ರೆಂಡ್ಸ್. ಆಮೇಲೆ ಈ ವಿಡಿಯೋನ ನಾನು ನಿಮಗೆ ಒಂದು ಅಂದಾಜು ಕ್ಯಾಲ್ಕುಲೇಷನ್ ಬರಲಿ. ನೆಕ್ಸ್ಟ್ ನೀವು ಮನೆ ಕಟ್ಟೋದಾದ್ರೆ 5 ಇಯರ್ಸ್ ಪ್ಲ್ಯಾನ್ ಮಾಡಿದ್ರೆ ಇಯರ್ಲಿ ಒಂದು 3 ಲ್ಯಾಕ್ಸ್ ಸೇವ್ ಮಾಡಿದ್ರು ನಿಮ್ಮ 5 ಇಯರ್ಸ್ ಅಂದ್ರೆ 15 ಲ್ಯಾಕ್ ಆಗ್ತೈತಿ. ಸೊ ನಿಮ್ಮ ಮನೆ ಕಟ್ಟೋಕೆ ಒಂದು ರಫ್ ಕ್ಯಾಲ್ಕುಲೇಷನ್ ಸಿಗ್ತೈತಿ, ಬ್ಯಾಂಕ್ ಲೋನ್ ಮಾಡೋಕೆ ಒಂದು ರಫ್ ಕ್ಯಾಲ್ಕುಲೇಷನ್ ಸಿಗ್ತೈತಿ. ನನ್ನ ಕಡೆ ಇಷ್ಟು ಅಮೌಂಟ್ ಐತಿ, ನಾ ಇಷ್ಟು ಲೋನ್ ಮಾಡ್ಬೋದು, ಏನೋ ಒಂದು ಮಾಡೋಕೆ ನಿಮ್ಗೆ ರಫ್ ಕ್ಯಾಲ್ಕುಲೇಷನ್ ಸಿಗಲಿ ಅಂತ ನಾ ವಿಡಿಯೋ ಮಾಡೇನು ಹೊರತು ಇದು ಸ್ಟ್ಯಾಂಡರ್ಡ್ ರೇಟ್ಸ್ ಅಲ್ಲ, ಪ್ರೆಸೆಂಟ್ ಮಾರ್ಕೆಟ್ ರೇಟ್ಸು. ಇವತ್ತು ಇದ್ದಿದ್ದು ರೇಟು ನಾಳೆ ಇರಲ್ಲ, ಎವ್ರಿಥಿಂಗ್ ಡಿಪೆಂಡ್ಸ್ ಆನ್ ಮಾರ್ಕೆಟ್, ಅದು ನಿಮಗೂ ಕೂಡ ಗೊತ್ತು. ಆಮೇಲೆ ನೀವು ಮೇಡಮ್ ಇಲ್ಲಿ 350 ರೂಪಾಯಿ ಕೆಜಿ ಹೇಳ್ಯಾರ, ಅಲ್ಲಿ ನಾ ನಾಳೆ ಮಾರ್ಕೆಟ್ನಿಗೆ ಹೋದೆ 400 ರೂಪಾಯಿ ಅಂತಂದ್ರೆ I am not responsible. Okay, market depends on the cement, sand ಏನೋ ನಾವು ಪರ್ಚೇಸ್ ಮಾಡ್ಬೇಕಂದ್ರೂ ಎಲ್ಲನೂ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗೈತಿ. ನಾ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ ನಿಮಗೊಂದು ರಫ್ ಕ್ಯಾಲ್ಕುಲೇಷನ್ ಬರಲಿ ಮನೆ ಕಟ್ಟಾಕಂತ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.